ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಸುನೀತಾ ಅಡುಗೆ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹೀಗೆ ಇವತ್ತು ಸಿಂಪಲಾಗಿ ತರಕಾರಿ ಉಪ್ಪಿಟ್ಟು ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟಿಗೆ ನಾನು ಅದಕ್ಕೆ ಏನೇನು ಬೇಕಂತ ನೋಡ್ಕೊಂಬರೋಣ. ಫಸ್ಟಿಗೆ ನೋಡಿ, ನಾನು ಆಲೂಗೆಡ್ಡೆ ಮತ್ತು ಬೀನ್ಸು, ಕ್ಯಾರೆಟು ಇಷ್ಟನ್ನ ಚಿಕ್ಕದಾಗಿ ಹಚ್ಕೊಂಡು ಒಂದು ವಿಸಲ್ ಬರ್ಸ್ಕೊತೀನಿ. ಮತ್ತು ಒಂದು ಸೈಡಲ್ಲಿ ನೋಡಿ ರವೆನ ಈ ಥರ, ಅಂದರೆ ಇದು ಬನ್ಸಿ ರವೆ, ಸಣ್ಣ ರವೆನಲ್ಲೂ ಮಾಡ್ಬೋದು, ಏನಿಲ್ಲ. ಈ ಥರ ಬನ್ಸಿ ರವೆನ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕೊತೀನಿ. ಏಕೆಂದರೆ ನಮ್ಮನೆ ತುಪ್ಪ ಇಂಡಿವಿಜುವಲಾಗಿ ಯಾರೂ ತಿನ್ನಲ್ಲ, ಅದಕ್ಕೆ ನಾನು ಅಡುಗೆ ಮಾಡಬೇಕಾದ್ರೇ ಯೂಸ್ ಮಾಡ್ಕೊತೀನಿ. ಈ ಥರ ಚೆನ್ನಾಗಿ ಅದನ್ನು ಫ್ರೈ ಮಾಡಿ ಎತ್ತಿಟ್ಕೊಳ್ಳೋಣ. ಇನ್ನೊಂದು ಸೈಡಲ್ಲಿ ಕಡಾಯಿ ಇಟ್ಕೊಂಡು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾದ ನಂತರ ಅದಕ್ಕೆ ನಾವು ಸಾಸಿವೆ ಹಾಕಬೇಕು. ಸಾಸಿವೆ ಸಿಡಿದ ನಂತರ ಹಸಿಮೆಣ್ಸಿನ್ಕಾಯಿ, ಕರಿಬೇವು ಹಾಕಿ, ಕರಿಬೇವು ನಾನು ಇರಲಿಲ್ಲ, ಸ್ಕಿಪ್ ಮಾಡಿದ್ದೀನಿ. ಕರಿಬೇ ಮತ್ತು ಮೆಣಸಿನ್ಕಾಯಿ ಕರಿಬೇವು ಹಾಕ್ಕೊಂಡು ಸ್ವಲ್ಪ ಫ್ರೈ ಆದಮೇಲೆ ನಾವು ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಬೇಕು. ಇದಕ್ಕೆ ನಾನು ಯಾವುದೇ ರೀತಿ ಮಸಾಲ ಅದು ಇದು ಏನೂ ಹಾಕಿಲ್ಲ. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಆದಮೇಲೆ ನಮ್ಗೆ ಅರಿಶಿನ ಪುಡಿ ಬೇಕಂದರೆ ಹಾಕ್ಕೊಳ್ಳಿ, ಹಳದಿ ಪೌಡ್ರು. ನಾನು ಅದು ನಾನು ಹಾಕಿಲ್ಲ, ನಾನು ಹಾಕಲ್ಲ ಜಾಸ್ತಿ ಉಪ್ಪಿಟ್ಟಿಗೆಲ್ಲ. ಮತ್ತು ಒಂದು ಟೊಮೊಟೊ ಹಚ್ಕೊಂಡಿದ್ದೀನಿ, ಒಂದು ಈರುಳ್ಳಿ ಮತ್ತು ಒಂದು ಟೊಮೊಟೊ ಹಚ್ಕೊಂಡಿದ್ದೀನಿ. ಚಿಕ್ಕದು ದಪ್ಪದ ಈರುಳ್ಳಿ ಇತ್ತು, ಅದಕ್ಕೆ ಈ ಥರ ಹಚ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕಾದ್ಮೇಲೆ ನಾವು ಬೇಯಿಸ್ಕೊಂಡಿರೋಂಥ ತರಕಾರಿನ ನೀರು ಸೋರಿಸ್ಕೊಂಡು ಈ ಥರ ಹಾಕ್ಕೊಳ್ಳಿ. ಅದೇ ನೀರನ್ನ ನಾವು ಮತ್ತೆ ಉಪ್ಪಿಟ್ಟು ಮಾಡೋದಕ್ಕೂ ಹಾಕ್ಕೊಳ್ಳೋಣ, ವೇಸ್ಟ್ ಏನಾಗಲ್ಲ. ಎಲ್ಲ ಅಂದ್ಕೋಬೋದು ತರಕಾರಿ ಬೇಯಿಸಿದ ನೀರು ವೇಸ್ಟ್ ಮಾಡಿದ್ರೆ ಅದರಲ್ಲೇ ಇರೋ ಸತ್ವ ಹೋಗುತ್ತೆ ಅಂತ. ನಾನು ತರಕಾರಿ ಬೇಯಿಸ್ಕೊಂಡಿರೋ ನೀರೇ ಹಾಕ್ಕೊಂಡಿದ್ದೀನಿ ನೋಡಿ. ಅದು ಹಾಕ್ಕೊಂಡು ಉಪ್ಪು ಕರೆಕ್ಟಾಗಿದೆಯಾ ನೋಡಿ, ಕುದಿಯೋಕೆ ಬಿಡೋಣ. ಚೆನ್ನಾಗಿ ಕುದೀಲಿ. ಕುದ್ದ ನಂತರ ನಾವು ಅದಕ್ಕೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಳ್ಳೋಣ ಸ್ವಲ್ಪ. ಅದು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಕುದ್ದ ನಂತರ ನೋಡಿ ಕುದೀತೈತೆ ಚೆನ್ನಾಗೆ. ಆಮೇಲೆ ರವೆ ಹಾಕ್ಕೊಳ್ಳೋಣ. ರವೆ ಹಾಕ್ಕೊಂಡು ಸ್ವಲ್ಪ ನೀರು ಜಾಸ್ತಿ ಬೇಕು ಬನ್ಸಿ ರವೆಗೆ. ಬನ್ಸಿ ರವೆಗೆ ನೀರು ಹಾಕಿಲ್ಲ ಅಂದರೆ ಅದು ಫುಲ್ಲು ಇದಾಗ್ಬಿಡುತ್ತೆ. ಬನ್ಸಿ ರವೆಗೆ ನೀರು ಜಾಸ್ತಿ ಬೇಕು. ನೋಡಿ ಎಷ್ಟು ತೆಳು ಇದೆ ನಾನು ಮಾಡಿದಾಗ. ಅದಾದಮೇಲೆ ನೋಡಿ ಇಷ್ಟ ಆಯಿತು. ಇದಾದಮೇಲೆ ನಾನು ಮುಚ್ಚಿಬಿಟ್ಟು ಸಿಮ್ಮಲ್ಲಿ ಇಟ್ಬಿಡ್ತೀನಿ. ನೋಡಿ ರೆಡಿ ಇದೆ. ಸರ್ವ್ ಮಾಡಿ ತುಂಬ ಚೆನ್ನಾಗಿರುತ್ತೆ, ಸಿಂಪಲಾಗಿರುತ್ತೆ, ಬಟ್ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಒಂದ್ಸಲ ಎಲ್ಲ ಮಾಡಿ ನೋಡಿ ಹೇಗಿದೆ ಅಂತ ಹೇಳಿ. Thank you so much.